ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಶಿವನಗೌಡ. ನಮ್ಮ ಒಂದು Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕಿನ Aladagere ಗ್ರಾಮದಲ್ಲಿದ್ದೇವೆ. ಸೊ ನಮ್ಮ ಜೊತೆ ಇದ್ದಾರೆ ಶಿವರಾಜ್ ಮಲ್ಲಾಡ್ದವರು. ಸೊ ಇವತ್ತಿನ ದಿನ ಅವ್ರ ಮೂಲಕನೇ ತಿಳ್ಕೊಳ್ಳೋಣ. ಸೊ ಇಲ್ಲಿ ಅವರು ರಸಮೇವನ್ನ ತಯಾರು ಮಾಡ್ತಾ ಇದ್ದಾರೆ. ಅಂದ್ರೆ ನಾವು ಗೋವಿನ ಜೋಳ ಅಥವಾ ಮೆಕ್ಕೆಜೋಳ ಅಂತ ಏನ್ ಕರಿತೀವಿ, ನಾರ್ಮಲ್ ಆಗಿ ರೈತರು ಕಾಳಿಗೋಸ್ಕರ ಬೆಳಿತಿರ್ತಾರೆ. ಸೊ ಆ ಕಾಳಿಗೋಸ್ಕರ ಬೆಳೆದಾಗ ಅವರಿಗೆ ಫಾರ್ ಎಕ್ಸಾಂಪಲ್ ಒಂದು ಎಕರೆಗೆ ಒಂದು 20 ಕ್ವಿಂಟಲ್ ಬಂತು ಅಂತಂದ್ರೂ 2,000 ರೂಪಾಯಿ ಕೆಜಿ ಹಿಡಿದ್ರು 40,000 ರೂಪಾಯಿ ಲಾಭ ಆಗುತ್ತೆ. 40,000 ರೂಪಾಯಿ ಲಾಭ ಬರುತ್ತೆ. ಅದರಲ್ಲಿ ಮತ್ತೆ 10,000 ರೂಪಾಯಿ ಖರ್ಚು ತೆಗೆದ್ರು ಒಂದು 30,000 ರೂಪಾಯಿ ಉಳಿಬಹುದು. ಅದೇ ನಾವು ರಸಮೇವನ್ನ ಮಾಡ್ಕೊಂಡಾಗ ಇಲ್ಲಿ ಅವರು ಇದರಿಂದ ಒಂದು ಎಕರೆಗೆ ಒಂದು 20ರಿಂದ 22 ಟನ್ ಏನು ಹಸಿ ಸೊಪ್ಪೆಯನ್ನ ಉತ್ಪಾದನೆ ಮಾಡಿ ಅದನ್ನ ಅವರು ರೈತರಿಗೆ 2 ಅಥವಾ 2.5 ರೂಪಾಯಿಗೆ ಖರೀದಿ ಮಾಡ್ತಾರೆ. ಅಲ್ಲಿಗೆ ಅವರಿಗೆ 45,000 ರೂಪಾಯಿ ಅವರಿಗೆ ನಿವ್ವಳ ಲಾಭ ಸಿಗುತ್ತೆ. ಇಲ್ಲಿ ಯಾವುದೇ ಖರ್ಚಿರೋದಿಲ್ಲ. ಈಗ ನಾವು ಕಾಳುಗಳನ್ನ ಬೆಳೆದಾಗ ಅದನ್ನ ಕಟಾವು ಮಾಡಕ್ಕೆ, ಅದನ್ನ ಕಾಳನ್ನ ಮಾಡಕ್ಕೆ, ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಹಿಂಗೆ ಖರ್ಚು ಬೀಳುತ್ತೆ. ಆದ್ರೆ ಇಲ್ಲಿ ಯಾವುದೇ ಖರ್ಚಿಲ್ಲದ ಹಾಗೆ ಅವರು ರಸಮೇವನ್ನ ತಯಾರು ಮಾಡಿ ಮಾರ್ತಾ ಇದ್ದಾರೆ. ಸೊ ಯಾರಿಗಾದ್ರೂ ಈಗ ಅವ್ರ ಮೂಲಕನೇ ತಿಳ್ಕೊಳ್ಳೋಣ. ಸೊ ಇದನ್ನ ಯಾವ ರೀತಿಯಾಗಿ ಅಂದ್ರೆ ಈ ಗೊಂಜಾಳ ಸಪರೇಟ್ ಆಗಿರುತ್ತಾ ಅಥವಾ ಇದನ್ನ ಹೇಗೆ ಬೆಳಿಬೇಕು, ಬೆಳೆದ ಮೇಲೆ ಯಾವ ರೀತಿ ಕಟಾವ್ ಮಾಡಬೇಕು, ಎಷ್ಟು ದಿನ ಕಟಾವ್ ಮಾಡಬೇಕು, ಇದನ್ನ ರಸಮೇವು ಮಾಡೋದು ಹೇಗೆ, ಸೊ ಎಲ್ಲವನ್ನ ಸಂಕ್ಷಿಪ್ತವಾಗಿ ಅವ್ರ ಮೂಲಕನೇ ತಿಳ್ಕೊಳ್ಳೋಣ. ನಮಸ್ಕಾರ ರೀ, ನಿಮ್ಮ ಹೆಸರು?
ನಮಸ್ಕಾರ ಸರ್. ಶಿವರಾಜ್ ಸೋಮಶೇಖರಪ್ಪ ಮಲ್ಲಾಡ್ದಂತ ಸರ್.
ಓಕೆ, ಯಾವ ಊರಿದು?
Aladagere sir,
okay, Haveri ಜಿಲ್ಲೆ Hirekerur taluk.
Hirekerur taluk sir.
Okay, so ಇಲ್ಲಿ ಏನ್ ಮಾಡ್ತಾ ಇದ್ರಿ ನೀವು?
Silage ಮಾಡಕ್ಕೆ ರಶ್ಮಿ ಸರ್.
ಓಕೆ, ಅಂದ್ರೆ ರಸಮೇವು. ಸೊ ಈಗ ಮೆಕ್ಕೆಜೋಳನ ಎಷ್ಟು ತಿಂಗಳಿಗೆ ಕಟಾವ್ ಮಾಡ್ತೀರಿ?
2 ತಿಂಗಳು 20 ದಿನ ಸರ್.
2 ತಿಂಗಳು 20 ದಿನ.
85 ದಿನ ಬೇಡ, 90 ದಿನದೊಳಗೆ.
ಬೀಜ ಹಾಕಿ 2 ತಿಂಗಳ 20 ದಿನ, 2.5 ತಿಂಗಳ ಅಂದ್ರೆ ಹಾಲ್ಗಾಳ ಇರ್ಬೇಕು.
ಹ್ಞೂ, 20 ದಿನ, 2.5 ತಿಂಗಳು ಸರ್. ಹಾಲ್ಗಾಳ ಇರ್ತಾನೆ ಮಾಡ್ತಾರೆ
ತೋರಿಸ್ರಿ ಇಲ್ಲಿ ಎದುರು ಒಂದು. ಓಕೆ, ಹಾ ಹಾ ಹಾಲ್ಗಾಳ.
ಈ ಟೈಪ್ ಇರ್ಬೇಕು.
ಓಕೆ, ಸೊ ಇದಕ್ಕಾಗಿ ಸಪ್ರೇಟ್ ಬೆಳಿತೀರಾ ಅಥವಾ ನಾರ್ಮಲ್ ನಾವು ಏನ್ ಗೊಂಜಾಳ ಹಾಕ್ತೀವಿ ಅದನ್ನ ನಡೀತಾ?
ಅವನು ತಗೊಂತವ್ರಿ, ಹಾಲ್ಗಾಳಿದ್ದಾಗ ಯಾರು ಇದ್ರು ತಗೊಂತವ್ರಿ. ನಾವು ಸಪ್ರೇಟ್ ಈಗ ಒಂದು 10-12 ಎಕರೆ ರೆಡಿ ಮಾಡ್ಕೊಂಡ್ರಿ ಸರ್.
ಹಾ, ನಿಮ್ದೇ 10-12 ಎಕರೆ ಆಗುತ್ತೆ.
ನಮ್ದು. ಹ್ಞೂ ಸರ್,
ಓಕೆ, ಆಯ್ತು. ಸೊ ಈಗ ಇಲ್ಲಿ ಕಟಾವ್ ಮಾಡ್ತಾ ಇದೀರಿ ಈಗ.
ಹೌದು ಸರ್,
ಸೊ ಕಟಾವ್ ಮಾಡಿದ್ದನ್ನ ನೀವು ಇಲ್ಲಿ ಚಾಫ್ ಕಟ್ಟರ್ ತರ ಹಾಕ್ತೀರಿ ಇಲ್ಲಿ.
ಹ್ಞೂ ಸರ್.
ಓಕೆ,
ಇದ್ರಾಗೆಲ್ಲ ರೆಡಿಯಾಗಿ ಇದು ಪ್ಯಾಕ್ ಆಗಿ ಬರ್ತದೆ ಸರ್. ಅದು
ಹಾ, ಈಗ ಚಾಫ್ ಕಟ್ರ ಮಾಡಿದ್ಮೇಲೆ ಇದ್ರೊಳಗೆ ಮತ್ತೆ ಬೇರೆ ಏನ್ ಮಿಕ್ಸ್ ಮಾಡ್ತೀರಿ?
ಬೆಲ್ಲ ನೀರು, ಉಪ್ಪು ನೀರು ಮಾತ್ರ ಸರ್.
ಬೆಲ್ಲ ನೀರು, ಉಪ್ಪು ನೀರು ಹಾಕ್ತೀರಿ ಇದಕ್ಕೆ ಸಪ್ರೇಟ್ ಹಾಕ್ತೀರಾ ಇಲ್ಲ ಇದಕ್ಕೆ ಸ್ಪ್ರೇ ಮಾಡ್ತೀರಿ?
ಹೌದೌದು ಸರ್. ಇಲ್ಲ ಸರ್, ಸ್ಕ್ಯಾನರ್ ಸ್ಪ್ರೇ ಮಾಡಿಬಿಡ್ತೀವಿ. ಹ್ಞೂ ಸರ್, ಹೌದು ಹ್ಞೂ
ಇಲ್ಲಿ ಗುಡ್ಡಿ ಹಾಕ್ತೀರಿ ಕಟಾವ್ ಮಾಡಿ, ಅದಕ್ಕೆ ಬೆಲ್ಲದ ನೀರು ಉಪ್ಪು ನೀರು ಸ್ಪ್ರೇ ಮಾಡ್ತೀರಿ.
ಸ್ಪ್ರೇ ಮಾಡಿಬಿಡ್ತೀವಿ. ಓಕೆ ಸರ್, ಮಾಡ್ತೀವಿ.
ಸ್ಪ್ರೇ ಮಾಡಿ ಆಮೇಲೆ ಇಲ್ಲಿ ಚಾಫ್ ಕಟ್ಟರ್ ಮಾಡ್ತೀರಿ. ಓಕೆ, ಅದು ಕಟ್ ಆದ್ಮೇಲೆ ಅದು ಪ್ಯಾಕ್ ಆಗ್ತದೆ.
ಪ್ಯಾಕ್ ಆಗುತ್ತೆ ಸರ್.
ಓಕೆ, ಒಂದು ಎಕರೆಗೆ ಎಷ್ಟು ಇಳುವರಿ ಬರ್ತಿತ್ತು?
ಇದು ಒಂದು ಎಕರೆಗೆ 20ರಿಂದ 22 ಟನ್ ಬರ್ತದೆ ಸರ್.
ಓಕೆ, 20ರಿಂದ 22 ಟನ್.
ಸೊ ಹೆಂಗ ಈಗ ನೀವೇ ರೈತರು ಬೆಳೆದಿರಿ, ಆದ್ರೆ ಬೇರೆಯವ್ರದ್ದು ಖರೀದಿ ಮಾಡ್ಬೇಕಂದ್ರೆ ಹೆಂಗ ಖರೀದಿ ಮಾಡ್ತೀರಿ?
2200, 300, 500 ಮಟನು ಖರೀದಿ ಮಾಡ್ತೇವೆ ಸರ್ ನಾವು.
ಅಂದ್ರೆ 2.5 ರೂಪಾಯಿ ಕೆಜಿ ಬೆಳೆದೈತೆ ನಿಮ್ದು.
2.5 ರೂಪಾಯಿ ಕೆಜಿ ಮಾಡ್ತೇವೆ.
ಓಕೆ, ಆಮೇಲೆ ವಾಪಸ್ ನೀವೀಗ ರಸಮೇವು ಮಾಡಿದ ಮೇಲೆ ಸೊ ಏನ್ ರೇಟಿಗೆ ಮಾರಾಟ ಮಾಡ್ತೀರಿ?
ಹ್ಞೂ ಸರ್. 7 ರೂಪಾಯಿ ಮಾಡ್ತೇವೆ ಸರ್.
7 ರೂಪಾಯಿ.
7 ರೂಪಾಯಿ ಮಾಡ್ತೇವೆ.
ಓಕೆ, ಈಗ ಗೋವಿನ ಜೋಳ ಈಗ ನಾರ್ಮಲ್ ಏನ್ ಬೆಳಿತೀರಿ, ಅದಕ್ಕೆ ಇದಕ್ಕೆ ಏನ್ ಡಿಫ್ರೆನ್ಸ್ ಇದೆ? ಹಂಗೆ ಸೇಮ್ ಬೆಳಿತೀರಾ?
ಸೇಮ್ ಬೆಳೆ ಸರ್, ಆದ್ರೆ ಒಂದಿಷ್ಟು ಅಡವು ಹಚ್ಚಿದ್ರೆ ಒಂದ್ 2-3 ಟನ್ ಜಾಸ್ತಿ ಬರ್ತೈತಿ ಅನ್ನೋದು ಒಂದಿದೆ ಸರ್.
ಅಂದ್ರೆ ಬೀಜ ಜಾಸ್ತಿ ಹಾಕ್ತೀರಿ.
ಬೀಜ ಜಾಸ್ತಿ ಆಗ್ತದೆ ಸರ್. ಆಮೇಲೆ 2.5 ತಿಂಗಳಿಗೆ ಕಟಾವ್ ಆಗ್ಬಿಡ್ತದೆ ಸರ್.
ಸಾಲಿಂದ ಸಾಲಿಂದ ಸಾಲಿಗೆ ಸೇಮ್ ಇರ್ತೈತಿ, ಆದ್ರ ಗಿಡದಿಂದ ಗಿಡಕ್ಕೆ ಅಡವು ಜಾಸ್ತಿ ಆಗ್ತೈತಿ, ಸೀಡ್ ರೇಟ್ ಜಾಸ್ತಿ ಆಗ್ತೈತಿ.
ಸೇಮ್ ಸೇಮ್ ಸರ್, ಸ್ವಲ್ಪ ಹತ್ರ ಜಾಸ್ತಿ ಆಯ್ತು. ಓಕೆ,
ಓಕೆ, ಅಂದ್ರೆ ಇಳುವರಿ ಜಾಸ್ತಿ ಬರುತ್ತೆ ನಿಮಗೆ.
ಇಳುವರಿ ಜಾಸ್ತಿ ಬರುತ್ತೆ ಅಂತ ಸರ್.
ಸೊ ಈಗ ನಾನು ನಾರ್ಮಲ್ ಆಗಿ ಗೊಂಜಾಳ ಬೆಳಿತೀನಿ ರೀ, ಕಾಳಿಗೋಸ್ಕರ ಬೆಳಿತೀನಿ ಅಂತ ಇಟ್ಕೋರಿ. ಸೊ ಅಲ್ಲಿ ನಮಗೆ ಲಾಭ ಜಾಸ್ತಿ ಇದೆಯೋ? ಈಗ ನಾನು ಒಬ್ಬ ರೈತ, ಈಗ ನಾನೇ ನಿಮಗೆ ಗೊಂಜಾಳ ಬೆಳೆ ಕೊಡ್ತೀನಿ ಅಂತಂದ್ರೆ ಸೊ ಅಲ್ಲಿ ಜಾಸ್ತಿ ಲಾಭ ಆಗ್ತೈತೆ, ಇದ್ರಾಗ ಜಾಸ್ತಿ ಲಾಭ ಐತಿ?
ಇದ್ರಾಗ ಜಾಸ್ತಿ ಲಾಭ ಆಗತ್ತೆ ಸರ್. ಯಾಕಂದ್ರೆ ಈ ಒಂದ್ ಎಕರೆ ನಾವು ಹೆಂಗ ಮಾಡ್ತಂದ್ರೆ 20 ಕ್ವಿಂಟಲ್ ಬರುತ್ತೆ ಸರ್.
ಓಕೆ.
ಹೆಂಗ ಅಂದ್ರೆ 40,000 ರೂಪಾಯಿ ಸರ್.
ಹ್ಮ್
ಈಗ ಆ 40,000 ರೂಪಾಯಿ 2.5 ತಿಂಗಳಿಗೆ ಸಿಗ್ತದೆ ಸರ್. ಆಮೇಲೆ ಮುರಿಯಂಗಿಲ್ಲ, ಒಡ್ಸಂಗಿಲ್ಲ, ಹೇರಂಗಿಲ್ಲ ಸರ್.
ಹ್ಮ್
ಅದು ಒಂದು ಉಳಿತಾಯ ಆಗತ್ತೆ, ಏನು ಖರ್ಚಿಲ್ಲ ಸರ್.
ಏನು ಖರ್ಚಿಲ್ಲ. ಹಾ, ಹೌದು.
ಅದು ಒಂದು 10,000 ಉಳಿತಾಯ ಆಗತ್ತೆ ಸರ್. ಆಮೇಲೆ ಗೊಂಜಾಳ ರೊಕ್ಕ ಈಗ 2.5 ತಿಂಗಳಿಗೆ ಬಂದ್ಬಿಡ್ತದೆ.
ಸೊ ಈಗ ಒಂದು 20 ಟನ್, 20 ಟನ್ ಅಲ್ವಾ?
ಹ್ಞೂ ರೀ, 20
20 ಟನ್ ಅಂದ್ರೂ ಈಗ ನಿಮ್ಗೆ ಎಷ್ಟು 45,000 ರೂಪಾಯಿ ನೆಟ್ ಪ್ರಾಫಿಟ್ ಸಿಕ್ಬಿಡ್ತೈತೆ ಅವ್ರಿಗೆ, ನಿವ್ವಳ ಲಾಭ ಬರ್ತೈತಿ.
45,000 ರೂಪಾಯಿ ಆಗಿ ಬಿಡ್ತದೆ, ಬಂದ್ಬಿಡ್ತದೆ. ಹೌದೌದು,
ಅದೇ ನಾವು ಕಾಳಿಗೆ ಮಾರಿದ್ವಿ ಅಂದ್ರೆ ಅಷ್ಟಾಗಲ್ಲ.
ಅಷ್ಟಾಗತ್ತೆ ಸರ್. 10,000 ಪಾಜಲ್ ಖರ್ಚು, ಮತ್ತೆ ಎಕ್ಸ್ಟ್ರಾ ಖರ್ಚ ಬರ್ತದೆ ಸರ್. ಮುರಿಯೋದು, ಒಡ್ಸೋದು, ಹೇರೋದು ಅಂದ್ರೆ.
ಸೊ ಕಾಳು ಮಾಡಿ ಗೊಂಜಾಳ ಮಾಡೋದಕ್ಕಿಂತ ಇದು ಜಾಸ್ತಿ ಲಾಭ ಇದೆ.
ಹ್ಞೂ ರೀ, ಜೀರಾ ಜಾಸ್ತಿ, ಲಾಭ ಜಾಸ್ತಿ.
ಮಷಿನ್ ರೇಟ್ ಏನೈತ್ರಿ ಇದು?
ಇದು ಮಿಷನ್ ರೇಟ್ 6.25 ಐತೆ ಸರ್.
6,25,000.
25,000.
ಓಕೆ, ಏನಾದರೂ ಅದ್ರಾಗ ಸಬ್ಸಿಡಿ ತಗೊಂಡಿದ್ದೀರಿ?
ಏನೇ ಇಲ್ಲ ಸರ್.
ಓಕೆ, ಈಗ ಎಷ್ಟು ಕೆಪಾಸಿಟಿ ಐತ್ರಿ ಇದು?
ಇದು ಒಂದು ತಾಸಿಗೆ ನಾನು 4 ಟನ್ ಮಟ್ಟ ಕೆಪಾಸಿಟಿ ಐತೆ ಸರ್.
ಓಕೆ, ಒಂದು ತಾಸಿಗೆ ನೀವು 4,000 ಕೆಜಿವರೆಗೂ ಮಾಡ್ಬೋದು.
ಒಂದು ತಾಸಿಗೆ 4,000 ಕೆಜಿ ಮಟ್ಟ ಮಾಡ್ಬೋದು ಸರ್.
ದಿನಕ್ಕೆ ಎಷ್ಟು ಮಾಡ್ತೀರಿ ಈಗ?
ಈಗ ಸದ್ಯ ಇವತ್ತೊಂದು 15ರಿಂದ 20 ಟನ್ ಮಾಡ್ತೇವ್ರಿ.
ಓಕೆ, ಆಯ್ತು. ಈಗ ಮಾಡಿದ ಮೇಲೆ ಇದನ್ನ ಮಾರ್ಕೆಟ್ ಹೆಂಗ್ ಮಾಡ್ತಾ ಇದ್ದೀರಿ?
ಮಾರ್ಕೆಟಿಗೆ ಸದ್ಯ ಇಲ್ಲಿ ಲೋಕಲ್ ಹೋಗ್ತಾ ಇದೆ ಸರ್.
ಹ್ಮ್
ಆದ್ರೆ ನಾವು ಈಗ ಮಾಡಕ್ಕೆ ರೆಡಿ ಮಾಡಕ್ಕೆ ಕೊಡೋದಿಲ್ಲ ಸರ್.
ಹ್ಮ್
ಒಂದು 40 ದಿನ ಇಟ್ಟು ಆಮೇಲೆ ಕೊಡ್ತೇವೆ ಸರ್.
ಓಕೆ, ಅದು ಸ್ವಲ್ಪ ಕಳೆಯಾದ್ಮೇಲೆ.
ಹ್ಞೂ, ಕಳಿ ಆದ್ಮೇಲೆ
ಈಗ ನಾರ್ಮಲ್ ಹಸಿ ಮೇವಿಗೂ ರಸಮೇವಿಗೂ ಏನು ವ್ಯತ್ಯಾಸ?
ಇದನ್ನ ಹಾಕೋದ್ರಿಂದ ಹಾಲಿನ ಉತ್ಪಾದನೆ ಜಾಸ್ತಿ ಆಗತ್ತೆ ಸರ್. ಆಮೇಲೆ ಮೇಲತ್ತಿ ಇದು ಯಾವಾಗಾದ್ರೂ ಸಿಗ್ತೈತ್ರಿ. ಇವತ್ತು ಈ ಮಾಲ ಹಿಂಗೈತಿ ಅಂದ್ರೆ ಸರ್, ಒಂದು ವರ್ಷ ಬಿಟ್ರು ಇದೇ ಟೈಪ್ ಇರುತ್ತೆ ಸರ್. ಇದು ಹಸಿ ಮೇವಿನಂಗ ಇರ್ತದೆ ಸರ್.
ಹಸಿ ಮೇವು ಹಂಗೆ ಇರುತ್ತೆ. ಸೊ ಈಗ ನಮಗೆ ಬರಗಾಲ ಬರಲಿ ಅಥವಾ ಬ್ಯಾಸಿಗೆ ಬರಲಿ, ಬ್ಯಾಸಿಗೆ ಒಳಗೆ ಹಸಿ ಮೇವು ಸಿಗಲ್ಲ.
ಬ್ಯಾಸಿಗೆ ಸಿಗಲ್ಲ ಸರ್.
ಅಂತ ಟೈಮ್ನಾಗ ನಾವು ಇದನ್ನ ಎಷ್ಟು ತಿಂಗಳವರೆಗೂ ಇಟ್ಕೋಬಹುದು?
ನೀವು ಒಂದ್ ವರ್ಷ 2 ವರ್ಷ ಮಟ್ಟ ಇಟ್ಕೋಬಹುದು.
ಹಿಂಗೆ ಪ್ಯಾಕ್ ಮಾಡಿ.
ಬ್ಯಾಗ ತೂತಾಗ್ಲಿಲ್ಲ ಹಂಗ ಇಟ್ಕೊಂಡ್ರೆ ಎಷ್ಟು ವರ್ಷ ಇಟ್ಕೊಂಡ್ರೆ ಏನಾಗಲ್ಲ ಸರ್.
ಅದು ಯಾವಾಗ್ಲೂ ಹಸಿ ಮೇವು ಸಿಗುತ್ತೆ.
ಹಸಿ ಮೇವಿನಂಗ ಇರ್ತದೆ ಸರ್.
ಸೊ ಇದರಿಂದ ಹಾಲಿನ ಇಳುವರಿ ಏನಾದ್ರೂ ಹೆಚ್ಚಾಗುತ್ತೆ?
30% ಹೆಚ್ಚಿಗೆ ಆಗತ್ತೆ ಸರ್.
ಫ್ಯಾಟು.
ಪ್ಯಾಟ್ ಬರ್ತದೆ ಸರ್. ಎಲ್ಲ ಈಗ ಜಾಸ್ತಿ ಪ್ಯಾಟ್ ಬರುತ್ತೆ ಸರ್. ರೇಟ್ ಜಾಸ್ತಿ ಆಗತ್ತೆ ರೀ ಹಾಲಿಂದ. ಆಮೇಲೆ ಹಾಲು ಉತ್ಪಾದನೆ ಜಾಸ್ತಿ ಆಗತ್ತೆ ಸರ್.
ಸೊ ಹೈನುಗಾರಿಕೆ ಮಾಡೋರಿಗೆ ಒಳ್ಳೆ.
ಅನುಕೂಲತೆ ಜಾಸ್ತಿ ಐತಿ, ಒಳ್ಳೆ ಅನುಕೂಲತೆ ಸರ್. ಹೈನುಗಾರಿಕೆ ಅಷ್ಟೇ ಸರ್, ಕುರಿ ಆಡು ಏನಾದ್ರೂ ಹಾಕಿದ್ರು ಏನು ತೊಂದರೆ ಇಲ್ಲ ಸರ್.
ಹಾ ಹಾ ಓಕೆ, ಏನು ಪ್ರಮಾಣದೊಳಗೆ ಹಾಕ್ಬೇಕಂತ ಇದೆಯಾ ದಿನಕ್ಕೆ ಇಷ್ಟ ಅಂತ?
ಏನಿಲ್ಲ ಸರ್.
ನಾರ್ಮಲ್ ಹಾಕ್ಬೋದು.
ಮೀಡಿಯಂ ಒಟ್ಟ ಇದ್ ಮಾಡಿದ್ರೆ ಏನ್ ಸಮಸ್ಯೆ ಇಲ್ಲ ಸರ್.
ಓಕೆ, ವೀಕ್ಷಕರೇ, ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕಿನ ಆಲದಗೆರೆ ಗ್ರಾಮಕ್ಕೆ ಬಂದು ಸೊ ಶಿವರಾಜ್ ಮಲ್ಲಾಡ್ ಅವ್ರ ಮೂಲಕನೇ ತಿಳ್ಕೊಂಡ್ವಿ ಅವರು ಯಾವ ರೀತಿಯಾಗಿ ರಸಮೇವನ್ನ ತಯಾರು ಮಾಡ್ತಾ ಇದ್ದಾರೆ ಅನ್ನೋದನ್ನ. ಸೊ ಅದೇ ರೀತಿಯಾಗಿ ಈ ಒಂದು ರಸಮೇವು ಯಾರಿಗಾದರೂ ಬೇಕಾದಲ್ಲಿ ಅಥವಾ ಯಾರಾದರೂ ರಸಮೇವಿಗೋಸ್ಕರ ಮೆಕ್ಕೆಜೋಳವನ್ನು ಬೆಳೆಯೋರು ಯಾರಾದರೂ ಇದ್ರೆ ರೈತರು, ಸೊ ಅವರ ಒಂದು ಸಂಪರ್ಕ ಸಂಖ್ಯೆಯನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಅದೇ ರೀತಿಯಾಗಿ ಟೈಟ್ಲ್ ಅಲ್ಲಿ ಹಾಕಿರ್ತೇನೆ. ನೀವು ಅವರನ್ನ ಸಂಪರ್ಕ ಮಾಡಿ. ಯಾರಾದರೂ ರಸಮೇವಿಗೋಸ್ಕರ ಮೆಕ್ಕೆಜೋಳ ಬೆಳೆಯೋರಿದ್ರೆ ಅಥವಾ ರಸಮೇವು ಬೇಕಾದವರು ಅವರನ್ನ ಸಂಪರ್ಕ ಮಾಡಿ ಇದನ್ನ ಖರೀದಿ ಮಾಡಬಹುದಾಗಿದೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ www.krushirushi.in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದ.